ಈ ಕಾಂಗ್ರೆಸ್ನವರು ದಲಿತರು ಹಿಂದುಳಿದವರು ಹೆಸರು ಹೇಳ್ಕೊಂಡೆ ಅಧಿಕಾರಕ್ಕೆ ಬಂದರು. ಇನ್ನೊಂದು ಸಂವಿಧಾನ ವಿರೋಧಿಗಳು, ಸಂವಿಧಾನ ರಕ್ಷಕರು ನಾವು ಅನ್ನೋರಂಗೆ ಅಧಿಕಾರಕ್ಕೆ ಬಂದ್ಬಿಟ್ಟು, ಅಧಿಕಾರಕ್ಕೆ ಬಂದ ನಂತರ ಇವ್ರು ಮಾಡಿದ್ದೇನು, ದಲಿತರು ಹಿಂದುಳಿದವರ ಜೋಬಿಗೆ ಕೈ ಹಾಕೋದು.
ಲಾಜಿಕಲ್ ಎಂಡ್ ಯಾವಾಗ ಸರ್? ಈಗ ನಿನ್ನೆ ಅವರು ಸಮಾವೇಶ ಮಾಡಿದ್ರು, ನೀವು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಮಾಡ್ತೀರಿ. ಲಾಜಿಕಲ್ ಎಂಡ್ ಯಾವಾಗ?
ಲಾಜಿಕಲ್ ಎಂಡ್ ಅಂದ್ರೆ ಅವ್ರು ರಾಜೀನಾಮೆ ಕೊಡೋದೇ ಲಾಜಿಕಲ್ ಎಂಡ್ ಸರ್. ರಾಜೀನಾಮೆ ಕೊಡಬೇಕು ಅವರು. ಹದಿನಾಲ್ಕು ಸಾವಿರ ಕೋಟಿ ಒಂದ್ಸರಿ ತಗೊಂಡ್ರು, ಈಗ ಹದಿನಾಲ್ಕು ಸಾವಿರ ಕೋಟಿ, ಇಪ್ಪತ್ತೈದು ಸಾವಿರ ಕೋಟಿ ಅದನ್ನು ದುರುಪಯೋಗ ಪಡಿಸ್ತಾರೆ. ಅದು ಹೆಂಗೆ ಇವರು ದಲಿತ ನಾಯಕರಾಗ್ತಾರೆ ಸಿದ್ದರಾಮಯ್ಯ ಅವರು?
ನಿಮ್ಮ ಉದ್ದೇಶ ಸಿದ್ದರಾಮಯ್ಯನಿಂದ ರಾಜೀನಾಮೆಯನ್ನು ಪಡೆಯೋದಾ ಅಥವಾ ಸರ್ಕಾರ ಬೀಳಿಸೋದಾ?
ನಮ್ಮ ಉದ್ದೇಶ ಸರ್ಕಾರ ಬೀಳಿಸೋದಲ್ಲ, ರಾಜೀನಾಮೆ ಕೊಡ್ಸೋದು. ಸರ್ಕಾರ ಅವರೇ ಬಿದ್ದರೆ ನಾವೇನು ಮಾಡೋಕ್ಕಾಗಲ್ಲ.
ಬಿಜೆಪಿ ಪಕ್ಷ ಸಂಘಟನೆ ತಾವು ಪ್ರಾಮಾಣಿಕವಾಗಿ ತೊಡಗಿಕೊಂಡಿದ್ದೀರಿ, ಅದಕ್ಕೆ ಒಂದು ಒಳ್ಳೆ ಸಹಕಾರ ಸಿಗುತ್ತಾ ಪಕ್ಷದಿಂದ?
ಸಿಗುತ್ತೆ ಸರ್, ಖಂಡಿತ ಸಿಗುತ್ತೆ.
ಯಾಕೆ ಸೋಲಾಯ್ತು ಹರ್ಷವರ್ಧನ್ಗೆ?
ಸಂವರ್ಧನ ಸೋಲು ಗ್ಯಾರಂಟಿಗಳು, ಜನಗಳಿಗೆ ಸಡನ್ ಗ್ಯಾರಂಟಿ ಗೊತ್ತಾಗಲಿಲ್ಲ. ಈ ಗ್ಯಾರಂಟಿಗಳೇ ಅರ್ಧ ಸೋಲಾಯ್ತು. ಭಾಷಣ ಏನ್ ಮಾಡಿದರು, ನಲವತ್ತು ವರ್ಷ ರಾಜ ಒಂದು ಕಪ್ಪು ಚುಕ್ಕೆ ಇಲ್ಲ. ಇಂಥವ್ರು ಈ ಈ ಹದಿನಾಲ್ಕು ಸೈಟ್ಗೋಸ್ಕರ ಕಪ್ಪು ಚುಕ್ಕೆ ತಕೊಂಡ್ರು. ಮತ್ತೆ
ಸಿದ್ದರಾಮಯ್ಯ ರಾಜೀನಾಮೆಗೆ ಒತ್ತಾಯಿಸಿ ಜೆಡಿಎಸ್ ಮತ್ತೆ ಬಿಜೆಪಿ ಬೃಹತ್ ಸಮಾವೇಶವನ್ನು ಕೂಡ ಮಾಡಿದೆ. ಲಕ್ಷಾಂತರ ಮಂದಿ ಈ ಒಂದು ಸಮಾವೇಶದಲ್ಲಿ ಕೂಡ ಪಾಲ್ಗೊಂಡಿದ್ದಾರೆ. ಇನ್ನು ಬೆಂಗಳೂರಿನಿಂದ ಮೈಸೂರಿನವರೆಗೂ ಕೂಡ ಪಾದಯಾತ್ರೆ ಮಾಡುವ ಮೂಲಕ ಅವರ ಶಕ್ತಿ ಪ್ರದರ್ಶನವನ್ನು ಕೂಡ ತೋರಿಸಿದ್ದಾರೆ. ಇನ್ನು ಶ್ರೀನಿವಾಸ್ ಪ್ರಸಾದ್, ದಿವಂಗತ ಶ್ರೀನಿವಾಸ್ ಪ್ರಸಾದ್ ಅವರ ಪರಮಾಪ್ತರು, ಮೈಸೂರು ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರು ಹಾಗೂ ಎಕ್ಸ್ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂತಹ ನಂಜನಗೂಡು ಭಾಗದ ನಾಯಕ ಸಮುದಾಯದ Chikkaranganaika ನಮ್ಮ ಜೊತೆ ಅವ್ರನ್ನ ಮಾತಾಡಿಸ್ತೀನಿ. ಸರ್, ಸಮಾವೇಶದಲ್ಲಿ ಪಾಲ್ಗೊಂಡಿದ್ದೀರಿ, ಏನ್ ಅನಿಸ್ತಾ ಇದೆ, ಫೀಲ್ ಇದೆ?
ಸರ್, ಈಗ ಸಮಾವೇಶದಲ್ಲಿ ಈಗ ಮಾಡಿದ್ದು ನಾವು, ಈ ಕಾಂಗ್ರೆಸ್ನವರು ದಲಿತರು ಹಿಂದುಳಿದವ್ರ ಹೆಸರು ಹೇಳ್ಕೊಂಡೆ ಅಧಿಕಾರಕ್ಕೆ ಬಂದರು. ಇನ್ನೊಂದು ಸಂವಿಧಾನ ವಿರೋಧಿಗಳು, ಸಂವಿಧಾನ ರಕ್ಷಕರು ನಾವು ಅನ್ನೋರಂಗೆ ಅಧಿಕಾರಕ್ಕೆ ಬಂದ್ಬಿಟ್ಟು, ಅಧಿಕಾರಕ್ಕೆ ಬಂದ ನಂತರ ಇವ್ರು ಮಾಡಿದ್ದೇನು, ದಲಿತರು ಹಿಂದುಳಿದವರ ಜೋಬಿಗೆ ಕೈ ಹಾಕಿದ್ರು. ಇವತ್ತು ನೋಡಿರ್ಬೋದು, ಗ್ಯಾರಂಟಿಗಳು ಕೊಟ್ಟರು. ಅವರು ಗ್ಯಾರಂಟಿಗಳಿಗೆ ಬೇರೆ ಸಂಪನ್ಮೂಲನ ಇದು ಮಾಡಬೇಕೇ ಹೊರತು ಎಸ್ ಸಿ ಎಸ್ ಹಣನೇ ದುರುಪಯೋಗ ಮಾಡಿದ್ರು. ಹದಿನಾಲ್ಕು ಸಾವಿರ ಕೋಟಿ ಒಂದ್ಸರಿ ತಗೊಂಡ್ರು, ಈಗ ಹದಿನಾಲ್ಕು ಸಾವಿರ ಕೋಟಿ, ಇಪ್ಪತ್ತೈದು ಸಾವಿರ ಕೋಟಿ ಅದನ್ನು ದುರುಪಯೋಗ ಪಡಿಸಿದ್ರು. ಅದು ಹೆಂಗೆ ಇವರು ದಲಿತ ನಾಯಕರಾಗ್ತಾರೆ ಸಿದ್ದರಾಮಯ್ಯ ಅವರು? ದಲಿತರಿಗೆ ಬಂದ ಹಣನೇ ಇದು ಮಾಡಿದ್ರು. ಮತ್ತು ಈಗ ನಡೆದಿರ್ತಕ್ಕಂಥ ವಾಲ್ಮೀಕಿ ಹಗರಣ ಎಸ್ ಸಿ ನಿಗಮದಲ್ಲಿ, ಒಂದು ನಿಗಮಗಳಲ್ಲಿ ಯಾವುದೇ ಒಂದು ನಿಗಮಗಳನ್ನ ಸ್ಥಾಪನೆ ಮಾಡೋದು ಆ ಜನಾಂಗಗಳಿಗೆ ಭವಿಷ್ಯಗಳನ್ನ ರೂಪಿಸ್ಕೊಳ್ಳೋಕ್ಕೋಸ್ಕರ, ಒಂದು ಸಣ್ಣ ಪುಟ್ಟ ತಮ್ಮ ಬದುಕುಗಳನ್ನ ಸ್ವಾವಲಂಬನೆ ಮಾಡೋಕ್ಕೋಸ್ಕರ ಒಂದು ಸ್ವಯಂ ಉದ್ಯೋಗ, ಒಂದು ಕರಿ ಹೈನುಗಾರಿಕೆ, ಮೀನುಗಾರಿಕೆ, ಈ ಥರ ಸಣ್ಣ ಪುಟ್ಟ ಕಸುಬು ಮಾಡ್ತಕ್ಕಂಥ ಒಂದು ನಿಗಮದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೊಡೆದ್ಬಿಟ್ರು. ಅಲ್ಲಿ ನೂರ ಎಂಬತ್ತೇಳು ಕೋಟಿ ಹಗರಣ ಮಾಡಿದ್ರು. ನಮ್ಮನ್ನ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತಿದ್ರು. ನೂರ ಎಂಬತ್ತೇಳು ಕೋಟಿ ನೂರ ಎಂಬತ್ತೇಳು ಕೋಟಿ ಅಂದಮೇಲೆ ಅರವತ್ತು ಹಂಡ್ರೆಡ್ ಪರ್ಸೆಂಟ್ ಆಗೋಯ್ತಲ್ಲ ಇವ್ರದ್ದು.
ಈಗ ತಾವು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಿನ್ನೆ ಸಿದ್ದರಾಮಯ್ಯ ಹೇಳಿದ್ದು ಹೌದು, ಹಗರಣ ನಡೆದಿದೆ, ಎಂಬತ್ನಾಲ್ಕು ಕೋಟಿ ಹಗರಣ ಆಗಿದೆ. ಆದ್ರೆ ಫೈನಾನ್ಸ್ ಮಿನಿಸ್ಟರ್ ಆಗಿರ್ತಕ್ಕಂಥ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ತಪ್ಪು ಸರ್. ಅವರು ಎಡ್ಡು ಫೈನಾನ್ಸ್ ಡಿಮಾರ್ ಎಡ್ಡು, ಇವ್ರ ಹಣತೆ ಇಲ್ಲದೆ ಕೋತಿ ತಿಂದು ಮೇಕೆ ಗೊರಿಸ್ದಂಗೆ ಇವರು ಅದನ್ನ ಆಡಳಿತದಲ್ಲಿ ಕಂಟ್ರೋಲ್ ಇರ್ಬೇಕಾಯ್ತು. ನೈತಿಕ ಹೊಣೆ ಯಾಕೆ ನೋಡಿ, ತೆಲಂಗಾಣಕ್ಕೆ ಹೋಗಿದೆ ದುಡ್ಡು ನೂರ ಎಂಬತ್ತೇಳು ಕೋಟಿ ಎಲೆಕ್ಷನ್ಗೆ. ಅಲ್ಲಿಂದ ಅನಧಿಕೃತ ಬ್ಯಾಂಕ್ಗಳು, ಬಾರ್ಗಳು, ಜ್ಯುವೆಲರ್ ಶಾಪ್ಗಳು ಇಲ್ಲಿಗೆಲ್ಲ ಹೋಗಿ ಬಳ್ಳಾರಿ ಶ್ರೀರಾಮುಲು ಅವ್ರು ಸೋಲ್ಸಕ್ಕೆ ಆ ದುಡ್ಡನ್ನ ಉಪಯೋಗ ಮಾಡಿದ್ದಾರೆ. ನಾಚಿಕೆ ಆಗ್ಬೇಕು, ಸ್ವತಂತ್ರ ಬಂದು ಇಷ್ಟು ವರ್ಷದಲ್ಲಿ ಇಂಥ ಹಗರಣನ ನಾವೆಲ್ಲೂ ಕಂಡಿಲ್ಲ. ಅದು ಸಿದ್ದರಾಮಯ್ಯನವರು ಹಿಂದುಳಿದ ನಾಯಕರು ಅಂತ ಹೇಳ್ಕೊಳ್ಳಿ, ಇವರು ಪೀರಿಯಡ್ ಆದ್ಮೇಲೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕಾಗಿತ್ತು. ಯಾಕೆಂದ್ರೆ ಹಿಂದೆ ನೀವು ನೋಡಿದರೆ ಬಹು ರಾಜಕಾರಣದಲ್ಲಿ ಒಂದು ಯಾವುದೋ ರಾಮಕೃಷ್ಣ ಹೆಗಡೆ ಅವರು ಅವ್ರ ಗಡಿಲಿ ಅವ್ರು ಇದ್ರಲ್ಲಿ ಬೆಳೆದವ್ರು ಇವರು. ರಾಮಕೃಷ್ಣ ಹೆಗಡೆ ಅವರು ಫೋನ್ ಕದಲಿಕೆ ಒಂದು ಕೇಳಿ ಬಂದಾಗ ಅವರು ರಾಜೀನಾಮೆ ಡಿಸಲ್ವ್ ಮಾಡಿದ್ರು ಸರ್ಕಾರನ. ಅಟ್ಲೀಸ್ಟ್ ಇವರು ರಾಜೀನಾಮೆ ಕೊಡ್ಬೇಕಾಯ್ತು ನೈತಿಕ ಹೊಣೆ ಹೊತ್ತು, ಇಲ್ಲ ಮಂತ್ರಿಗಳನ್ನ ಡಿಸಲ್ವ್ ಮಾಡ್ಬೇಕಾಗಿತ್ತು, ಆ ಮಂತ್ರಿಗಳನ್ನ ವಜಾ ಮಾಡ್ಬೇಕಾಗಿತ್ತು. ಅದ್ಬಿಟ್ಟು ಅವರು ಡಿಪೆಂಡ್ ಮಾಡ್ಕೊಂಡ್ರು ಸರ್ಕಾರನ. ಅದು ತಪ್ಪಲ್ವಾ ಸರ್?
ಒಬ್ಬ ಮುಖ್ಯಮಂತ್ರಿಗೆ ಆರೋಪ ಬಂದ ತಕ್ಷಣವೇ ರಾಜೀನಾಮೆ ಕೊಡ್ಬೇಕಾ?
ಆರೋಪ ಬಂದ ತಕ್ಷಣ ಅಂತಲ್ಲ, ಇದು ಕರೆಕ್ಟಾಗಿ ಗೊತ್ತಾಗಿದೆಯಲ್ಲ. ಇಡೀ ಜೈಲ್ಗೆ ಹೋಗಿದ್ದಾರೆ ಇವ್ರ ಮಂತ್ರಿ, ಸಚಿವ ಸಂಪುಟದ ಮಂತ್ರಿ ಜೈಲ್ಗೆ ಹೋಗಿದ್ದಾನೆ. ಇವ್ರದ್ದು ಸಚಿವ ಇದು ಇದೇ ಕೂಡ ಇದಾಗಿದೆ. ಜೊತೆ ನೋಡಿ, ಇವರು ಸಂವಿಧಾನ ಹೆಂಗ್ ಹೇಳ್ತಾರೆ, ಸಂವಿಧಾನ ವಿರೋಧಿ ಅಂತ ಹೇಳಿದ್ರು ನಮ್ಮನ್ನು. ಸಂವಿಧಾನ
ಅಲ್ಲ, ಈಗ ಸಿದ್ದರಾಮಯ್ಯನವರು ಪತ್ನಿಗೆ ಜಮೀನು ಬಂದಿರೋ ಸೈಟ್ ಬಂದಿರೋದು ಇನ್ನೂ ಕೂಡ ಕ್ಲಾರಿ ಆಗಿಲ್ವಲ್ಲ,
ಸರ್ ಆಗಿಲ್ಲ. ಆದ್ರೆ ಇವರು ಒಂದು ಇದಕ್ಕೋಸ್ಕರ ನನಗೆ ಇವ್ ಫಸ್ಟೇ ಹೇಳದ್ದೇನು, ಇವ್ರು ವಾದ ಮಾಡಿದ್ರೆ ಅದನ್ನ ತಿರಸ್ಕರಿಸ್ಬೋದಾಗಿತ್ತಲ್ಲ, ಸೈಟ್ನ ಕೊಟ್ಬಿಟ್ಟು ವಾಪಸ್ ಕೊಟ್ಬಿಟ್ಟು ತನಿಖೆ ಮಾಡಿ ಅಂತ ಹೇಳ್ಬೋದಾಗಿತ್ತಲ್ಲ ಇವರು, ಅಲ್ವೇ?
ವಾಪಸ್ ಕೊಡ್ಬೇಕಾಗಿತ್ತು
ತಪ್ಪಲ್ವಾ ಅವ್ರದ್ದು?
ಅಲ್ಲ, ವಾಪಸ್ ಕೊಟ್ರೆ
ಖಡಕ್ ಖಡಕ್ಕಿದ್ದ ಮುಖ್ಯಮಂತ್ರಿಗಳು ಇವರು ಸುದೀರ್ಘ ನಲವತ್ತು ವರ್ಷ, ನಿನ್ನ ಭಾಷಣ ಏನ್ ಮಾಡಿದರು, ನಲವತ್ತು ವರ್ಷ ಒಂದು ಕಪ್ಪು ಚುಕ್ಕೆ ಇಲ್ಲ. ಇಂಥವ್ರು ಈ ಈ ಹದ್ನಾಲ್ಕು ಸೈಟ್ಗೋಸ್ಕರ ಕಪ್ಪು ಚುಕ್ಕೆ ತಕೊಂಡ್ರು. ಮತ್ತೆ ಇವ್ರಿಗೆ ಆಸೆ ಇದೆ ಅಂತ ಆಯ್ತಲ್ವಾ?
ಅಂದ್ರೆ ತಾವು ನಿನ್ನೆ ಅಂದ್ರೆ ತಾವು ನಿನ್ನೆ ಎಕ್ಸ್ಪೆಕ್ಟ್ ಮಾಡಿದ್ರ ಸಿದ್ದರಾಮಯ್ಯ ಅವರು ಹದಿನಾಲ್ಕು ಸೈಟ್ ವಾಪಸ್ ಕೊಡ್ತಾರೆ ಅಂತ?
ನಾವ್ ಎಕ್ಸ್ಪೆಕ್ಟ್ ಮಾಡಿ ಬಂಡ್ ಸರ್ಕಾರ ಅಂತ ಹೇಳಿಲ್ವ, ಕೊಟ್ಟಿದ್ರೆ ಅವರು
ಅಲ್ಲ, ನೀವು ಮಾಡಿದ್ರೆ ವಾಪಸ್ ಕೊಟ್ಬಿಡ್ತಾರೆ ಅಂತ ಅನ್ಕೊಂಡಿದ್ರ?
ಅನ್ಕೊಂಡಿಲ್ಲ ಅವರು. ನಾವು ಯಾಕಂದ್ರೆ ಅನ್ಕೊಂಡಿದ್ರೆ ಅವರು ಇವತ್ತು ರಾಜೀನಾಮೆ ಕೊಡ್ತಿದ್ರು, ಕೊಡ್ಬೇಕು ಈಗಲೂ. ಈಗ ನೋಡಿ, ಸಂವಿಧಾನ ವಿರೋಧಿ ಅಂತ ಹೇಳಿದ್ರು ನಮ್ಮನ್ನ, ಸಂವಿಧಾನ ತಿದ್ದುಪಡಿ ಮಾಡ್ಬಿಡ್ತಾರೆ ಬಿಜೆಪಿ ಅವ್ರು ಬಂದ್ಮೇಲೆ ಅಂತ. ಸರ್, ನೂರ ಇಲ್ಲಿವರೆಗೆ ನೂರ ಎಂಟು ಸರಿ ತಿದ್ದುಪಡಿ ಮಾಡಿರೋದು ಕಾಂಗ್ರೆಸ್ ಸರ್ಕಾರ, ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ನರೇಂದ್ರ ಮೋದಿ ಬಂದ್ಮೇಲೆ ಆ ಪೀಠಿಕೆಯನ್ನ ಆನ ಮೇಲೆ ಮೆರವಣಿಗೆ ಮಾಡಿಸ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸತಂತ ಸಂದರ್ಭದಲ್ಲಿ ಆರಡಿ ಮೂರಡಿ ಜಾಗ ಕೊಡ್ಲಿಲ್ಲ ಕಾಂಗ್ರೆಸ್ನವರು ಉಳಕ್ಕೆ, ಬೇರೆ ಬೇರೆಯವ್ರಿಗೆಲ್ಲ ಇದು ಕೊಟ್ರು. ಅವ್ರನ್ನ ಸೋಲಿಸ್ತವ್ರು ಯಾರು? ಕಾಂಗ್ರೆಸ್ನವ್ರು. ಈಗ ಅವ್ರಿಗೆ ಅವಮಾನ ಮಾಡಿದ್ರು, ಅಪಮಾನ ಮಾಡಿದ್ರು. ಅವರು ಸತ್ತಂತ ಸ್ಥಳ, ಬೆಳೆದಂತ ಸ್ಥಳಗಳನ್ನು ನೂರು ಕೋಟಿ ಕೊಟ್ಟು ಅಭಿವೃದ್ಧಿ ಪಡಿಸಿದ್ದಾರೆ. ಇವ್ರು ಏನ್ ಮಾಡಿದ್ರು ಸರ್? ಇಷ್ಟೆಲ್ಲ ಹೇಳ್ಕತ್ತಾರಲ್ಲ, ಸುಮ್ನೆ ಅವ್ರ ಹೆಸರನ್ನ ಉಪಯೋಗಿಸಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾರತ ರತ್ನ ಕೊಟ್ಟದ್ದು ವಿ ಪಿ ಸಿಂಗ್ ಸರ್ಕಾರ, ಇವ್ರು ಕೊಡ್ಲಿಲ್ಲ. ಇವರು
ಲಾಜಿಕಲ್ ಎಂಡ್ ಯಾವಾಗ ಸರ್? ಈಗ ನಿನ್ನೆ ಅವರು ಸಮಾವೇಶ ಮಾಡಿದ್ರು, ನೀವು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಸಮಾವೇಶ ಮಾಡ್ತೀರಿ, ಲಾಜಿಕಲ್ ಎಂಡ್ ಯಾವಾಗ?
ಲಾಜಿಕಲ್ ಎಂಡ್ ಅಂದ್ರೆ ಅವ್ರು ರಾಜೀನಾಮೆ ಕೊಡೋದೇ ಲಾಜಿಕಲ್ ಎಂಡ್ ಸರ್. ರಾಜೀನಾಮೆ ಕೊಡ್ಬೇಕು ಅವರು.
ಅವ್ರು ಕೊಡಲ್ಲ ಅಂತಾರಲ್ಲ,
ಕೊಡಲ್ಲ ಅಂದ್ರೆ ನಮ್ಮ ರಾಷ್ಟ್ರ ನಾಯಕರುಗಳು, ರಾಜ್ಯ ನಾಯಕರುಗಳು ರೂಪುರೇಷೆ ಮಾಡಿ ಮತ್ತೆ ಹೋರಾಟ ಸ್ಟಾರ್ಟ್ ಆಗುತ್ತೆ ಸರ್. ಇದು
ಹೋರಾಟದ ಸ್ವರೂಪ ಹೇಗಿರುತ್ತೆ ಮುಂದೆ?
ಉಗ್ರವಾದ ಸ್ವರೂಪ ತಲುಪ್ತಾ ಇರುತ್ತೆ, ಉಗ್ರವಾಗಿರುತ್ತೆ ನೆಕ್ಸ್ಟ್.
ನಿಮ್ ನಾಯಕರು ಹೇಳ್ತಾ ಇದ್ದಾರೆ, ಬಿಜೆಪಿ ನಾಯಕರು, ಈಗ ಮೈಸೂರು ಕಡೆ ಬಂದಾಯ್ತು ಪಾದಯಾತ್ರೆ, ಈಗ ಉತ್ತರಕ್ಕೆ ಹೋಯ್ತೀವಿ ಅಂತಾರೆ.
ಅದನ್ನ ಹೇಳುದು ಸರ್, ಇದು ದೇಶಾದ್ಯಂತ ಸ್ಟಾರ್ಟ್ ಆಗುತ್ತೆ. ಈಗ ನಮ್ಮ ಸಂಸತ್ಲು ಕೂಡ ಇದ್ರ ಬಗ್ಗೆ ಪ್ರ- ಪ್ರತಿಭಟನೆಗಳು ಸ್ಟಾರ್ಟ್ ಆಯ್ತವ ಅಲ್ಲಿ, ಇದ್ರ ಬಗ್ಗೆ ಅಲ್ಲಿ ಹೋರಾಟ ಸ್ಟಾರ್ಟ್ ಆಗುತ್ತೆ. ಅದರಿಂದ ಸನ್ಮಾನ್ಯ ನಾನು ಕಿರಿಯವನಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ಘನ ಅವರ ಗೌರವನ ಇಲ್ಲಿರ್ತಕ್ಕಂಥ ಹಿರಿತನನ ಉಳಿಸ್ಕೋಬೇಕಂದ್ರೆ ಅವರು ರಾಜೀನಾಮೆ ಕೊಟ್ಟರೆ ಒಳ್ಳೇದು ಸರ್.
ನಿಮ್ಮ ಉದ್ದೇಶ ಸಿದ್ದರಾಮಯ್ಯನಿಂದ ರಾಜೀನಾಮೆಯನ್ನ ಪಡೆಯೋದಾ ಅಥವಾ ಸರ್ಕಾರ ಬೀಳಿಸೋದಾ?
ನಮ್ಮ ಉದ್ದೇಶ ಸರ್ಕಾರ ಬೀಳಿಸೋದಲ್ಲ, ರಾಜೀನಾಮೆ ಕೊಡ್ಸೋದು. ಸರ್ಕಾರ ಅವರೇ ಬಿದ್ದರೆ ನಾವೇನು ಮಾಡೋಕ್ಕಾಗಲ್ಲ.
ತಾವು ಮುಂದೆ ಯಾರಿಗೆ ಅಧಿಕಾರ ಕೊಡಬೇಕು ಅನ್ನೋಂಥದ್ದು ನಿಮ್ಮ ಹೋರಾಟ.
ನಾವು ಅದು ಯಾ ನಾವು ಹೈಕಮಾಂಡ್ ತೀರ್ಮಾನ ಅಲ್ವಾ ಸರ್ ಅದು. ಅವ್ರು ಫಸ್ಟ್ ನಮ್ಮ ಗುರಿ ನ್ಯಾಯದ ಪರ, ಫಸ್ಟ್ ಅವ್ರ ಅಧಿಕಾರ ಮಾಡಲಿ, ಆಮೇಲೆ ಮಾಡ್ತಾರೆ.
ಸಿದ್ದರಾಮಯ್ಯನವರಿಂದ ರಾಜೀನಾಮೆ ಪಡ್ಕೋತೀರಾ ತಾವು?
ಪಡಿಲೇಬೇಕು ಸರ್, ಇಲ್ಲಾಂದ್ರೆ ಅದು ಕಾನೂನು ಪ್ರಕಾರ ಹೋರಾಟ ಆಗುತ್ತೆ.
ಓಕೆ, ಈಗ ನಂಜನಗೂಡು ಭಾಗದಲ್ಲಿ ಸಾಕಷ್ಟು ಸದ್ದು ಮಾಡ್ತಿರ್ತಕ್ಕಂಥ ನಾಯಕರು ತಾವು. ನೀವು ಹೇಗಿದೆ ನಂಜನಗೂಡು ಭಾಗದಲ್ಲೆಲ್ಲ?
ನಂಜನಗೂಡು ಬಿ ಜೆ ಪಿ ಚೆನ್ನಾಗಿದೆ, ಪ್ರಬಲವಾಗಿದೆ, ಈಗ ಬೆಳೀತಾ ಇದೆ.
ಪ್ರಸಾದ್ ನಂತರ ಹೇಗಿದೆ ಅಂತ?
ಪ್ರಸಾದ್ ನಂತರ ಅವ್ರು ಎಳೆಯವರೇ ಅವರ ಉತ್ತರಾಧಿಕಾರಿಯಾಗಿ ಬೆಳೀತಾವ್ರಲ್ಲ ಸರ್.
ಅಲ್ಲ, ಯಾಕೆ ನಾನು ಅಷ್ಟು ದಿನದಿಂದ ನಿಮ್ಮ ಪ್ರಶ್ನೆ ಮಾಡಕ್ ಹೋಗಿರಲಿಲ್ಲ, ಯಾಕೆ ಸೋಲಾಯ್ತು ಹರ್ಷವರ್ಧನ್ಗೆ?
ಹರ್ಷವರ್ಧನ್ ಸೋಲು ಗ್ಯಾರಂಟಿಗಳು ಜನಗಳಿಗೆ ಸಡನ್ಲಿ ಗ್ಯಾರಂಟಿ ಗೊತ್ತಾಗಲಿಲ್ಲ. ಈ ಗ್ಯಾರಂಟಿಗಳೇ ಅರ್ಧ ಸೋಲಾಯಿತು. ಮತ್ತು ಅದನ್ನ ಸಂವಿಧಾನ ಅದು ಇದು ಮಾಡ್ಬಿಡ್ತದೆ ಅಪಪ್ರಚಾರ, ಇದು ಪ್ರಮುಖವಾದ ಸೋಲು ನಮಗೆ.
ಈಗ ತಾವು ಎಕ್ಸ್ ಜೆಡ್ ಪಿ ಮೆಂಬರ್ ಆಗಿದ್ರಿ, ಮುಂಬರುವಂತ ಜೆಡ್ ಪಿ ಚುನಾವಣೆಯಲ್ಲಿ ತಾವು ಸ್ಪರ್ಧೆ ಮಾಡ್ತೀರಾ ಹೇಗೆ ಅಂತ?
ಅವಕಾಶ ವರಿಷ್ಠರು ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ತೀವಿ ಸರ್.
ಅಲ್ಲ, ದೊಡ್ಡ ಕನಸಿಲ್ವಾ ತಮ್ಗೇನಾದ್ರು?
ಸರ್, ಕನಸು ಎಲ್ಲ ಇರ್ತದಲ್ವಾ ರಾಜಕೀಯದಲ್ಲಿ, ಪ್ರತಿ ಬರೋದೇ ನಾವು ಕನಸೇ, ದೊಡ್ಡ ಕನಸೇ ಇರ್ತದೆ. ಬಟ್ ಪಕ್ಷ ಏನು ನಿರ್ಧಾರ ತಗೊಂಡ್ರೆ ನಾವು ಬದ್ಧವಾಗಿರ್ತೀವಿ.
ಅಲ್ಲ, ಎಲ್ಲಿವರೆಗೆ ತಾವು ಎರಡನೇ ಎರಡನೇ ಹಂತದ ನಾಯಕರಾಗಿ ಹೋಗ್ತೀರಿ ಅಂತ?
ಅಲ್ಲ, ಅವಕಾಶ ಬರೋವರೆಗೂ ಅಲ್ಲ ಸರ್, ಅವಕಾಶ ಬೇಕಲ್ಲ. ಕೆಲವ್ರಿಗೆ ಯೋಗ ಇರ್ತದ, ಯೋಗ್ಯತೆ ಇರಲ್ಲ. ಕೆಲವ್ರಿಗೆ ಯೋಗ್ಯತೆ ಇರ್ತದೆ, ಯೋಗ ಬರಲ್ಲ. ಅದು ನಿಮಗೂ ಗೊತ್ತಿರ್ತಕ್ಕಂಥದ್ದಲ್ಲ ರಾಜಕಾರಣದಲ್ಲಿ.
ಅಲ್ಲ, ಈಗ ಬಿಜೆಪಿ ಪಕ್ಷ ಸಂಘಟನೆ ತಾವು ಪ್ರಾಮಾಣಿಕವಾಗಿ ತೊಡಗಿಕೊಂಡಿದ್ದೀರಿ, ಅದಕ್ಕೆ ಒಂದು ಒಳ್ಳೆ ಸಹಕಾರ ಸಿಗುತ್ತಾ ಪಕ್ಷದಿಂದ ಅಂತ?
ಸಿಗುತ್ತಾ ಸರ್, ಖಂಡಿತ ಸಿಗುತ್ತೆ.
ಒಳ್ಳೆ ಹೋಪ್ ಇಟ್ಕೊಂಡಿದ್ದೀರಿ. ಓಕೆ, ಇವಿಷ್ಟು Chikkaranganaika ಅವರ ಮಾತು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Mahesh Kabbe, press news Kannada, Mysuru.
Press news Kannada, ಇದು ನಿಮ್ಮ ನ್ಯೂಸ್.